ನಮಸ್ಕಾರ ಎಲ್ಲರಿಗೂ. ಈ ಒಂದು ವಿಡಿಯೋದಲ್ಲಿ ನಾನು ತಂತ ತಂದಿರತಕ್ಕಂಥ ಟಾಪಿಕ್ ಏನಂತಂದ್ರೆ, Neville Goddard ಅವರ the law and its promise ಅಂತ ಹೇಳಿ ಒಂದು ಲೆಕ್ಚರ್ ಅಂತ ಕರಿಬಹುದು ಅಥವಾ ಒಂದು ಬುಕ್ ಅಂತ ಕೂಡ ಕರಿಬಹುದು. ಇದರಲ್ಲಿ ಅವರು ಪ್ರಸ್ತಾಪ ಮಾಡಿರ್ತಕ್ಕಂಥ ಸಡನ್ ಆಗಿ ಮ್ಯಾನಿಫೆಸ್ಟೇಷನ್ಗಳು ಹೇಗೆ ಆಗುತ್ತೆ ಮತ್ತು ಇದಕ್ಕೆ ಕಾರಣ ಏನು, ಇದು ನಮ್ಮ ಒಂದು ಲೈಫಲ್ಲಿ ಹೇಗೆ ನಾವು ಅಪ್ಲೈ ಅಂದ್ರೆ ಅಪ್ಲೈ ಅನ್ನೋಕ್ಕಿಂತ ಹೇಗೆ ಇದನ್ನ ಗಮನಿಸಬಹುದು ಇನ್ನೂ ಜಾಸ್ತಿ ಈ ತರ ಆಗೇ ಆಗುತ್ತೆ ಅನ್ನೋದಕ್ಕೆ ಅಂತ ಕೆಲವೊಂದು ಅವರು ಉದಾಹರಣೆಗಳು ಕೊಡ್ತಾ ಹೋಗ್ತಾರೆ ಆ ಒಂದು ಬುಕ್ ಅಲ್ಲಿ. ಹೆಸರು ನೋಡಿ, the law and its promise ಅಂತ. ಅಂದ್ರೆ ಅದರ ಅರ್ಥ ಆ ನಿಯಮ ಏನು, ಒಂದೇನೋ ನಿಯಮ ಇದೆ ಮತ್ತದು ನಮಗೇನೋ ಪ್ರಾಮಿಸ್ ಮಾಡ್ದಂಗೆ, ಅಂದ್ರೆ ಏನೋ ಒಂದು ಮಾತು ಕೊಟ್ಟೋ ತರ ಬಿಹೇವ್ ಮಾಡ್ತಾ ಇರುತ್ತೆ. ಮಾತು ಕೊಡೋದು ಪ್ರಾಮಿಸ್ ಅಂತ ಅಂತಂದ್ರೆ ಏನು ಅಂದ್ರೆ, ಒಂದು ಹೇಳಿದ್ರೆ ಅದು ಯಾವಾಗ್ಲೂ ಅದನ್ನ ಮಾಡ್ತೀನಿ ಅಂತ, ಅದು ಅಥವಾ ಅದು ನಡೆಯುತ್ತೆ ಅಂತ. ಸೊ ಆ ಒಂದು ಅರ್ಥದಲ್ಲಿ ಇಲ್ಲಿ ಲಾ ಅಂಡ್ it's promise ಅಂತ. ಏನದು ದೃಷ್ಟಾಂತ ಅಂತ ನಾವು ನೋಡ್ತಾ ಹೋದಾಗ ಅವ್ರು ಹೀಗೆ ಒಂದು ಪ್ರಸ್ತಾಪ ಮಾಡ್ತಾ ಹೋಗ್ತಾರೆ. ಒಂದು ಮಹಿಳೆಯ ಕಥೆಯನ್ನು ಹೇಳ್ತಾರೆ ಅವರು. ಆ ಮಹಿಳೆ ಲಾಸ್ ಏಂಜಲೀಸ್ ಅಲ್ಲಿ ಅಮೆರಿಕದಲ್ಲಿ ಒಂದು ಸನ್ಸೆಟ್ ಬೋಲಿವರ್ಡ್ ಅಂತ ಒಂದು ಏರಿಯಾ, ಅಲ್ಲಿ ಟ್ರಾಫಿಕ್ ಅಲ್ಲಿ ಹೋಗ್ತಾ ಇರ್ತಾಳೆ ಕಾರಲ್ಲಿ. ಹೋದಾಗ ಟ್ರಾಫಿಕ್ ಲೈಟ್ ಬರುತ್ತೆ, ಒಂದು ಕಾರನ್ನು ಸ್ಟಾಪ್ ಮಾಡ್ತಾಳೆ. ಆ ಕಾರ್ ಸ್ಟಾಪ್ ಮಾಡಿದ ತಕ್ಷಣ ಅವಳ ಒಂದು ಕಾರ್ ಏನಿರುತ್ತೆ, ಬಲಗಡೆ ಭಾಗದಲ್ಲಿ ಒಂದು ಬಸ್ ನಿಂತಿರುತ್ತೆ. ಆ ಬಸ್ಸಿಗೋಸ್ಕರ ಒಂದು old lady in grey colour, ಒಂದು ಓಲ್ಡ್ ಲೇಡಿ ನಿಂತಿರುತ್ತೆ ಆ ಬಸ್ಸಿಗೋಸ್ಕರ. ಇನ್ನೇನು ಟ್ರಾಫಿಕ್ ಲೈಟ್ ಗ್ರೀನ್ ಆಯಿತು ಅಂದ ತಕ್ಷಣ ಬಸ್ ಮುಂದಕ್ಕೆ ಹೋಗಿ ಸ್ಟಾರ್ಟ್ ಮಾಡ್ಬಿಡುತ್ತೆ. ಬಟ್ ಆ ಓಲ್ಡ್ ಲೇಡಿ ಬಸ್ ಡ್ರೈವರ್ನ ನೋಡ್ಬಿಟ್ಟು ಸ್ವಲ್ಪ ತಾಳು ಸ್ವಲ್ಪ ತಾಳು ನಾನು ಬರ್ತೀನಿ ಅಂತ ಹೇಳಿ ಕೈ ಸನ್ನೆ ಮಾಡ್ತಾಳೆ. ಬಟ್ ಬಸ್ ಡ್ರೈವರ್ ಆ ಒಂದು ಓಲ್ಡ್ ಲೇಡಿಯನ್ನ ನೋಡೋದಿಲ್ಲ, ಹಂಗೆ ಹೋಗ್ಬಿಡ್ತಾನೆ. ಇದನ್ನೆಲ್ಲ ಗಮನಿಸ್ತಕ್ಕಂಥ ಕಾರಲ್ಲಿ ಕುಳಿತ ಮಹಿಳೆ ಆ ಓಲ್ಡ್ ಲೇಡಿ ಬಗ್ಗೆ ಒಂದು ಕಂಪ್ಯಾಷನ್ ಅನ್ನ ಬರ್ಸ್ಕೊತಾಳೆ. ಏನು ಅಂತಂದ್ರೆ, ಅಯ್ಯೋ ಪಾಪ ಆ ಬಸ್ ಡ್ರೈವರಿಗೆ ಅವಳು ಕರ್ಷ್ ಎಷ್ಟೊಂದು ಕೂಗಿದ್ಲು, ಬಟ್ ಬಸ್ ಡ್ರೈವರ್ ಸುಮ್ಮನೆ ಮುಂದೆ ಹೋಗ್ಬಿಟ್ಟ, ನಾನಾದ್ರೂ ಅವಳಿಗೆ ಹೆಲ್ಪ್ ಮಾಡ್ಬೋದಿತ್ತು, ಎಲ್ಲಿಗೆ ಹೋಗ್ಬೋದಿತ್ತು ಅಂತ ಕೇಳ್ಬೋದಿತ್ತು, ಬಟ್ ಇವಾಗ ನಾನು ಟ್ರಾಫಿಕ್ ಈ ತರ ಇರೋದಕ್ಕೆ ಮತ್ತೆ ಅಲ್ಲಿ ಆ ಕಡೆ ಎಲ್ಲ ಹೋಗೋಕ್ಕಾಗಲ್ಲ, ಹಿಂದೆ ಪ್ರಾಬ್ಲಮ್ ಆಗ್ಬಿಡುತ್ತೆ ಅಂತ ಹೇಳಿ ಅದೇ ಒಂದು ಗುಂಗಿನಲ್ಲಿ ಆ ಒಂದು ಮಹಿಳೆಗೆ ಹೆಲ್ಪ್ ಮಾಡ್ಬೋದಿತ್ತು ನಾನು, ಹೆಲ್ಪ್ ಮಾಡ್ಬೋದಿತ್ತು ನಾನು ಅನ್ನೋ ಗುಂಗಿನಲ್ಲಿ ಅವಳು ಮುಂದೆ ಹೋಗ್ತಾ ಹೋಗ್ತಾ ಯೋಚನೆ ಮಾಡ್ತಾ ಇರ್ತಾಳೆ. ಅವಳಿಗೆ ಏನೋ ಒಂದು ಸರಿ ಅನ್ಸೋದಿಲ್ಲ, ಯಾಕೋ ಆ ಬಸ್ ಆ ಬಸ್ ಡ್ರೈವರ್ ನಿಲ್ಲಿಸ್ಬೇಕಾಗಿತ್ತು ಆ ಓಲ್ಡ್ ಲೇಡಿಗೆ, ಪಾಪ ಅವಳಿಗೆ ಏನ್ ಕೆಲಸ ಇತ್ತು ಏನೋ, ಎಲ್ಲಿ ಹೋಗ್ಬೇಕಾಗಿತ್ತು ಏನೋ, ಈ ತರ ಎಲ್ಲ ಅನ್ಕೊಂತ ಮನಸ್ಸಲ್ಲಿ ಇನ್ನೊಂದು ವಿಚಿತ್ರವಾದ ಒಂದು ಇಮ್ಯಾಜಿನೇಷನ್ ಬರುತ್ತೆ. ಅದೇನು ಅಂತಂದ್ರೆ, ಆಸ್ if ಅವಳು ಒಂದು ಇಮ್ಯಾಜಿನ್ ಮಾಡ್ತಾಳೆ, ಆ ಒಂದು ಆ ಒಂದು ಇನ್ಸ್ಟೆಂಟ್ ಅಲ್ಲಿ, ಆ ಒಂದು ಮೂಮೆಂಟ್ ಅಲ್ಲಿ ಇಮ್ಯಾಜಿನ್ ಮಾಡ್ತಾಳೆ, ಅಕಸ್ಮಾತ್ ಏನಾದರೂ ಈ ಘಟನೆ ಈ ತರ ಆಗಿದ್ರೆ ಅಂತ ರಿವೈಂಡ್ ರಿವೈಂಡ್ ಮಾಡ್ತಾಳೆ, ಆ ತರ ಮಾಡ್ತಾಳೆ. ಆ, ನಾನು ಹೋಗ್ಬೇಕಾಗಿತ್ತು, ಅವಳು ಆ ಬಸ್ ಡ್ರೈವರಿಗೆ ಕರೆಯೋಕ್ಕೆ ಬದಲು ನನಗೆ ಕರಿಬೇಕಾಗಿತ್ತು, ಈ ಕಡೆ ಸೈಡ್ ಬಂದು ಆ, ನನಗೆ ಅವಳು ಕೇಳಬೇಕಾಗಿತ್ತು, ನನಗೆ ಸ್ವಲ್ಪ ಡ್ರಾಪ್ ಕೊಡ್ತೀರಾ ಮುಂದೆ ಅಂತ ಹೇಳಿ. ಏನ್ ರೀಸನ್ ಕೊಡ್ತಾಳೆ ಆ ಓಲ್ಡ್ ಲೇಡಿ ಅಂತಂದ್ರೆ, ಮತ್ತೆ ಅವಳ ಇಮ್ಯಾಜಿನೇಷನ್ ಅಲ್ಲಿ ನನ್ನ ಫ್ರೆಂಡ್ಸ್ ಕಾಯ್ತಾ ಇರ್ತಾರೆ ನನಗೋಸ್ಕರ ಅವರು, ಅದಕ್ಕೋಸ್ಕರ ನಾನು ಬೇಗ ಹೋಗ್ಬೇಕು ಯಾವ್ದೊಂದು ಪ್ಲೇಸಿಗೆ, ನನಗೆ ನೀನು ಡ್ರಾಪ್ ಕೊಡ್ತೀಯಾ ಅನ್ನೋ ಥರ ಅವಳು ಇಮ್ಯಾಜಿನ್ ಮಾಡ್ತಾಳೆ. ಈ ಒಂದೆಲ್ಲ ಘಟನೆ ಏನು ಹೇಳಿದೆ ನಾನು, ಈ ಥರ ಆ ಓಲ್ಡ್ ಲೇಡಿ ಬರೋದು, ಈ ಥರ ಆ ಮಹಿಳೆಯ ಕಣ್ಣು ಮುಂದೆ ಒಂದು ಫ್ಲ್ಯಾಶ್ ಥರ ಒಂದು ಬಂದೋಗುತ್ತೆ. ಅಂದರೆ ಇನ್ಸ್ಟೆಂಟ್ ಆಗಿ ಆ ಒಂದು ಬ್ಲರ್ ವಿಷನ್ ಆಗಿ ಬಂದು ಹೋಗುತ್ತೆ. ಆ ವಿಷನ್ ಬಂದ ತಕ್ಷಣ ಸ್ವಲ್ಪ ಮುಂದಕ್ಕೆ ಹೋಗ್ತಾ ಇರ್ತಾಳೆ. ಅವಾಗೊಂದು ವಿಚಿತ್ರವಾದ ದೃಷ್ಟಾಂತ ಅವಳೆದುರಿಗೆ ನಡೆಯುತ್ತೆ. ಅದೇನು ಅಂತಂದ್ರೆ, ನಿಜವಾಗ್ಲೂ ಬೇರೆ ಯಾರೋ ಓಲ್ಡ್ ಲೇಡಿ, ಅದೇ ಗ್ರೇ ಕಲರ್ ಬಟ್ಟೆ, ಆದ್ರೆ ಆ ಲೇಡಿ ಅಲ್ಲ, ಯಾರೋ ಬೇರೆ ಲೇಡಿ, ಅವಳು ಓಲ್ಡ್ ಆಗಿರ್ತಾಳೆ, ಗ್ರೇ ಕಲರ್ ಬಟ್ಟೆ ಹಾಕೊಂಡು ಬಂದು ಕಾರ್ನ ಸ್ಟಾಪ್ ಮಾಡಿಸ್ತಾಳೆ. ಇವಳು ಈ ಒಂದು ಕಾರನ್ನು ಹೋಗ್ತಾ ಇರ್ತಕ್ಕಂಥ ಮಹಿಳೆ ಯಾರಿದು ಅಂತ ನೋಡಿದಾಗ ಅವಳು ಹೇಳ್ತಾಳೆ, ಆ ನನ್ನನ್ನು ಸ್ವಲ್ಪ ಇಷ್ಟು ದೂರದಲ್ಲಿ ಡ್ರಾಪ್ ಮಾಡ್ತೀರಾ, ನಾನು ನನ್ನ ಫ್ರೆಂಡ್ಸ್ ನನಗೋಸ್ಕರ ಕಾಯ್ತಾ ಇದ್ದಾರೆ, ನಾವು ಬೇಗ ಹೋಗ್ಬೇಕು ಅಂತ. ಅವಾಗ ಈ ಮಹಿಳೆಗೆ ಬಹಳ ಆಶ್ಚರ್ಯ ಆಗುತ್ತೆ. ಬನ್ನಿ ಬನ್ನಿ ಒಳಗೆ ಕುತ್ಕೊಳ್ಳಿ ಅಂತ ಹೇಳಿ ಅವಳನ್ನು ಕರ್ಕೊಂಡು ಅವಳು ಸ್ವಲ್ಪ ಮುಂದಕ್ಕೆ ಎಲ್ಲಿ ಹೋಗ್ಬೇಕೋ ಅಲ್ಲಿ ಬಿಟ್ಟು ಆ ಹೋಗ್ತಾಳೆ ಮುಂದಕ್ಕೆ. ಅವಾಗ ಯೋಚನೆ ಮಾಡ್ತಾ ಇರ್ತಾಳೆ, ನಾನು ಜಸ್ಟ್ ಒಂದು ಹತ್ತು ನಿಮಿಷದ ಹಿಂದೆ ಒಂದು ಆಂತರಿಕವಾಗಿ ಬಹಳ ಆಳದಿಂದ ಒಂದು ಇಮ್ಯಾಜಿನ್ ಮಾಡಿದೆ, ಆ ಮಹಿಳೆಗೆ ಬಸ್ ಮಿಸ್ ಆಗಬಾರ್ದಾಗಿತ್ತು, ಅವಳು ನನ್ನ ಹೆಲ್ಪ್ ಕೇಳಬೇಕಾಗಿತ್ತು ಅಂತ ಅಂದೆ. ಬಟ್ ಯೂನಿವರ್ಸ್ ಏನು ಮಾಡಿಸ್ತು, ಅವಳನ್ನೇನು ವಾಪಸ್ ಬರ್ಸ್ಲಿಲ್ಲ, ಬಟ್ ಅವಳದೇ ತರಹದ ಒಂದು ಅಮೂರ್ತ ಕಲ್ಪನೆ, ಒಂದು ಒಂದು ಕಲ್ಪನೆಯನ್ನ, ಒಂದು ಕಾನ್ಸೆಪ್ಟ್ ಅನ್ನ ನನ್ನ ಮುಂದೆ ಬರೆಸ್ತು, ಅದು ನಿಜ ಆಯಿತು ಅಂತ. ಸೊ ಇದನ್ನ ದೃಷ್ಟಾಂತವನ್ನು ನೆವಿಲ್ ಅವರು ಹೇಳ್ತಾ ಹೋಗ್ತಾರೆ. ಮತ್ತು ಈ ಮಹಿಳೆ ಅವರ ಲೆಕ್ಚರ್ಗಳನ್ನು ಕೇಳಿದ್ಲು ಅಂತ ಹೇಳಿ ಅವರು ಪ್ರಸ್ತಾಪ ಮಾಡಿರ್ತಾರೆ. ಇದನ್ನ ನಾ ಯಾಕೆ ಹೇಳಿದೆ ಮತ್ತು ಇದರಿಂದ ನಮಗೇನಾಗಬೇಕಾಗಿದೆ ಅಂತ ನಾವು ನೋಡ್ತಾ ಹೋದಾಗ, ಕೆಲವೊಂದ್ಸಲ ಕೆಲವೊಬ್ರು ಈ ತರ ಅನ್ಕೊಂಡ್ ಅನ್ಕೊಂತಾ ಇರ್ತಾರೆ, ನಾನು ಒಂದನ್ನು ಮ್ಯಾನಿಫೆಸ್ಟ್ ಮಾಡ್ಬೇಕಂದ್ರೆ ಅದನ್ನೇ ಇಟ್ಕೋಬೇಕು, ಅದನ್ನ ಬಗ್ಗೆನೇ ಇಮ್ಯಾಜಿನ್ ಮಾಡ್ಬೇಕು, ಅದನ್ನೇ ಬೇಕು ಅಂತ ಬಯಸ್ಬೇಕು ಅಂತ. ಇದು ರಾಂಗ್ ವೇ. ಯಾಕೆ ಅಂತಂದ್ರೆ ಮ್ಯಾನಿಫೆಸ್ಟೇಷನ್ ಅಂತಂದ್ರೆ ಏನನ್ನೂ ಬಯಸದೇ ಇದ್ದಾಗ ನಮಗೆ ಬಯಸಿರ್ತಕ್ಕಂಥ ಸಿಗೋದು. ನಾವು ಎಲ್ಲವನ್ನು ಬಯಸಿ ಬಯಸಿ ಬಯಸಿರ್ತಕ್ಕಂಥ ಸಿಕ್ಕರೆ ಅದು ಮ್ಯಾನಿಫೆಸ್ಟೇಷನ್ ಅಲ್ಲ. ಯಾಕಂತಂದ್ರೆ ಮ್ಯಾನಿಫೆಸ್ಟೇಷನ್ ಅನ್ನೋದು ಅಥವಾ ಎದುರಿಗೆ ಸಿಗೋದು ಅಂತ ಅನ್ನೋದು ಆಲ್ರೆಡಿ ಇದೆ ಅನ್ನೋ ಒಂದು ಫೀಲಿಂಗ್ ಇಂದ ಬರ್ತಕ್ಕಂಥದ್ದು, ಏನೋ ಬೇಕು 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 ಅನ್ನೋ ಅಂತ ಫೀಲಿಂಗ್ ಇಂದ ಬರ್ತಕ್ಕಂಥದ್ದಲ್ಲ. ಆದ ಆದ್ದರಿಂದ ಆ ಮಹಿಳೆ ಕಂಪ್ಯಾಷನ್ ಇಟ್ಕೊಂಡಿದ್ಲು ಮನಸ್ಸಿನ ಆಳದಲ್ಲಿ. ಈ ಕಂಪ್ಯಾಷನ್ ಇಟ್ಕೊಂಡಿದ್ದಕ್ಕೋಸ್ಕರ ಅವಳಿಗೆ ಆ ಒಂದು ಅಬ್ಸೆಷನ್ ಅಂತ ಏನ್ ಕರೀತಾರೆ, ಅವರೇ ಅವರೇ ಬರಬೇಕು, ಆ ಮಹಿಳೆನೇ ಬರ್ಬೇಕಾಗಿತ್ತು ಹೆಲ್ಪ್ ಮಾಡಕ್ಕೆ, ಹಂಗೆಲ್ಲ ಇರ್ಲಿಲ್ಲ. ಸುಮ್ಮನೆ ಹಂಗೆ ಮಾಡಿದ್ರೆ ಎಷ್ಟು ಚೆನ್ನಾಗಿರ್ತಿತ್ತಲ್ಲ ಅಂತ ಅವಳು ವಿವಿಧವಾಗಿ ವರ್ಣ ವರ್ಣನೆ ಮಾಡಿದ್ಲು. ಇದು ನಮ್ಮ ಲೈಫಲ್ಲಿ ಎಷ್ಟು ಅಪ್ಲೈ ಆಗುತ್ತೆ ಅಂತಂದ್ರೆ, ನಾವು ಏನೋ ಒಂದು ಬಹಳ ವರ್ಷಗಳಿಂದ ಮ್ಯಾನಿಫೆಸ್ಟ್ ಮಾಡಿರ್ತೀವಿ ಅಥವಾ ಎಷ್ಟೋ ಒಂದು ತಿಂಗಳುಗಳಿಂದ ಮಾಡ್ತಾ ಇರ್ತೀವಿ, ಏನೂ ಆಗ್ತಾ ಇರಲ್ಲ. ಕೆಲವು ಬಹಳ ಜನರ ಲೈಫಲ್ಲಿ ಇದೇ ತರ ನಡೆಯುತ್ತೆ, ಏನೂ ಆಗ್ತಾ ಇರಲ್ಲ, ಅನ್ಕೊಂಡಿದ್ದೆಲ್ಲ ಸಿಗ್ತಾ ಇರಲ್ಲ, ಆದ್ರೂ ಏನೋ ನಡೀತಾ ಇದೆ ಅಂತ ಅನಿಸ್ತಾ ಇರುತ್ತೆ. ಬಟ್ ಮನಸ್ಸಲ್ಲಿ ಕ್ವಶನ್ ಬರುತ್ತೆ, ಎಷ್ಟೊಂದು ಜನ ಬುಕ್ಕಲ್ಲಿ ಹಂಗೆ ಹೇಳ್ತಾರೆ, ವಿಡಿಯೋದಲ್ಲಿ ಹಂಗೆ ಹೇಳ್ತಾರೆ, ಮ್ಯಾನಿಫೆಸ್ಟೇಷನ್ ಆಗೇ ಆಗುತ್ತಂತೆ, ಸಿಕ್ಕೇ ಸಿಗುತ್ತಂತೆ, ಬಟ್ ನನಗೆ ಯಾಕೆ ಅದೇ ಪರ್ಟಿಕ್ಯುಲರ್ ಆಗ್ತಾ ಇಲ್ಲ, ಏನೋ ಆಗ್ತಾ ಇದೆ ಬಟ್ ಪರ್ಟಿಕ್ಯುಲರ್ ಆಗ್ತಾ ಇಲ್ಲ, ಪರ್ಟಿಕ್ಯುಲರ್ ಆಗ್ತಾ ಇಲ್ಲ ಅಂತ.
ಇಲ್ಲೇ ಇರೋದು ನವಿಲ್ ಹೇಳ್ತಕ್ಕಂಥ ಟ್ವಿಸ್ಟ್. ಯೂನಿವರ್ಸ್ ಅನ್ನೋದು ಕಾನ್ಸೆಪ್ಟ್ಗಳಿಂದ ವರ್ಕ್ ಆಗ್ತಕ್ಕಂಥ ಎಂಟಿಟಿ ಅಥವಾ ಎನರ್ಜಿಗಳಿಂದ ವರ್ಕ್ ಆಗ್ತಕ್ಕಂಥ ಎಂಟಿಟಿ. ಈ ಎನರ್ಜಿಗೆ ಯಾವ ವ್ಯಕ್ತಿ ನೀನ್ ಮಾಡ್ತಾ ಇದೀಯಾ, ಯಾವ ಘಟನೆ ಮಾಡ್ತಾ ಇದೀಯಾ ಗೊತ್ತಾಗಲ್ಲ. ಅದರ ಹಿಂದಿರ್ತಕ್ಕಂಥ intensity, for example specific person manifest ಮಾಡ್ತಾ ಇದ್ದೀನಿ ಅಂತಂದ್ರೆ, ನಾನು ಒಬ್ಬರನ್ನೇ ಮಾಡ್ತಾ ಇದ್ದೀನಿ, ಅವ್ರ ಅವ್ರ ಮುಖನೇ ಬರ್ತಾ ಇದೆ ಅಂತಂದ್ರೆ ಅದು ಇನ್ನೂ ಅಬ್ಸೆಷನ್ ಜಾಸ್ತಿ ಆಗುತ್ತೆ, ಅವ್ರು ಸಿಗ್ತಾ ಇಲ್ಲ ಸಿಗ್ತಾ ಇಲ್ಲ ಅಂತ. ಅದೇ ನೀನು ಆ ಒಂದು ವ್ಯಕ್ತಿ ಇದ್ದಾಗಿನ ಕಲ್ಪನೆಯನ್ನು ಇಮ್ಯಾಜಿನ್ ಮಾಡಿದ್ರೆ ಅಥವಾ ಆ ವ್ಯಕ್ತಿ ಮಾಡ್ತಕ್ಕಂಥ ನಿನಗೆ ಯಾವ ತರ ಫೀಲಿಂಗ್ ಅನ್ನು ಉಂಟು ಮಾಡ್ತಾರೆ ಅದನ್ನು ಮಾಡಿದಾಗ ನಿನ್ನೊಳಗಡೆ ಆಗ್ತಕ್ಕಂಥ ಸಂತೋಷ ಯಾವುದು. ಸೊ ಈ ತರವನ್ನು ಮಾಡ್ತಾ ಹೋದಾಗ ಯಾರೋ ಒಬ್ರು ಯಾರೋ ಒಬ್ರು ಬರ್ತಾರೆ, ಅದೇ ಮ್ಯಾನಿಫೆಸ್ಟೇಷನ್ ಅಥವಾ ಅಲ್ವಾ ಅಂತ ಡಿಸೈಡ್ ಮಾಡ್ತಕ್ಕ ಅಂಥದ್ದು ನಾವು. ಆದ್ದರಿಂದ ಕನ್ಕ್ಲೂಷನ್ ಮತ್ತು ಔಟ್ಲುಕ್ ಅಲ್ಲಿ ಏನ್ ಹೇಳ್ತೀನಿ ಅಂತಂದ್ರೆ, ಈ ಲಾ ಅಂಡ್ it's promise ಅನ್ನೋದು ಯಾವಾಗ್ಲೂ ವರ್ಕ್ ಆಗುತ್ತೆ ಅಂತ ಹೇಳಿ ನೆವಿಲ್ ಅವರು ಹೇಳ್ತಾರೆ. ಮತ್ತು ಲಾ ಅಂದ್ರೆ ಅದು ನಿಯಮ ಅಂತಂದ್ರೆ ಯಾವತ್ತಿಗೂ ಬದಲಾಗುವುದಿಲ್ಲ ಅನ್ನೋದು ನಮಗೆಲ್ಲ ಗೊತ್ತಿರ್ತಕ್ಕಂಥ ಸಂಗತಿ. ಬಟ್ ನಾವು ಯಾವತ್ತಾದ್ರೂ ಮ್ಯಾನಿಫೆಸ್ಟೇಷನ್ ಮಾಡುವ ಅಥವಾ ಈ ಇಮ್ಯಾಜಿನೇಷನ್ ಮಾಡ್ತೀನಿ ಅಂತ ಅಂದಾಗ ಬರೀ ನಮ್ಮ ಮನಸ್ಸಲ್ಲಿ ಇರ್ತಕ್ಕಂಥ ಆ ಒಂದು ಪರ್ಟಿಕ್ಯುಲರ್ ಆಗಿ ಏನು ಆಬ್ಜೆಕ್ಟ್ ಇದೆ ಅದನ್ನಷ್ಟೇ ನೋಡೋದನ್ನ ಕಲಿಬಾರ್ದು. ಅದ್ರ ಬದಲು ಅದರ ಹಿಂದೆ ಇರ್ತಕ್ಕಂಥ ಕಾನ್ಸೆಪ್ಟ್ ಏನು, ಆ ಒಂದು ಕಲ್ಪನೆ ಏನು, ಹೆಂಗೆ ಅವಳು ಆ ಗ್ರೇ ಲೇಡಿ ಮತ್ತೆ ನನಗೆ ಹೆಲ್ಪ್ ಮಾಡಬೇಕು ಅನ್ನೋ ಒಂದು ಇಮ್ಯಾಜಿನೇಷನ್ ಒಂದು ಕಾನ್ಸೆಪ್ಟ್ ಅದು ಅದು ಘಟನೆ ಅಲ್ಲ, ಹಂಗೆ ಆಗ್ಬೇಕು ಅಂತಲ್ಲ. ಆ ಗ್ರೇ ಲೇಡಿ ಬಂದ್ಲು ಅಂತ ನೆಕ್ಸ್ಟ್ ಹೇಳಿದೆ, ಅದ್ರ ಬದಲು ಯಾರಾದ್ರೂ ಬರ್ಬೋದಾಗಿತ್ತು, ಲೇಡಿ ಅಂತನ ಅಂತ ಅಲ್ಲ, ಯಾರಾದ್ರೂ ಬರ್ಬೋದಾಗಿತ್ತು, ಹೆಲ್ಪ್ ಕೇಳ್ಬೋದಾಗಿತ್ತು, ಅಥವಾ ಅದು ಅವತ್ತಿಗೆ ನಡಿ ನಡಿದೇ ಇರ್ಬೋದಿತ್ತು. ಹಂಗೆ ಆ ಒಂದು ಕಲ್ಪನೆ ಇತ್ತು ಅಂತಂದ್ರೆ ಆ ಕಲ್ಪನೆಯನ್ನ ಮನಸ್ಸು ಹುಡ್ಕೊಂಡು ಹೋಗುತ್ತೆ. ಆ ಒಂದು ಗೊತ್ತಿಲ್ಲದ ಹಿಂದಿರ್ತಕ್ಕಂಥ ಆ ವ್ಯಕ್ತಿಯ ಹಿಂದಿರ್ತಕ್ಕಂಥ ಎನರ್ಜಿ, ಆ ಒಂದು ಘಟನೆ ಹಿಂದಿರ್ತಕ್ಕಂಥ ಫೀಲಿಂಗ್, ಇದು ಮ್ಯಾನಿಫೆಸ್ಟೇಷನ್ಗಳು ಸುತ್ತಮುತ್ತ ಆಗ್ತಾ ಇರ್ತವೆ. ಬಟ್ ನಮ್ಮ ಒಂದು ಅಬ್ಸೆಷನ್ ಇಂದ ನಾವು ಇದನ್ನ ನೋಡಲ್ಲ. ಅದಕ್ಕೆ ಬಹಳ ಒಂದು ಲೈಫ್ ಲೈಫ್ನಲ್ಲಿ ಬಹಳ ಜನರಿಗೆ ನಾವೆಷ್ಟೇ ಮ್ಯಾನಿಫೆಸ್ಟ್ ಮಾಡಿದ್ರೆ ಅದು ಆಗ್ತಾ ಇಲ್ಲ, ಪರ್ಟಿಕ್ಯುಲರ್ ಆಗ್ತಾ ಇಲ್ಲ ಆಗ್ತಾ ಇಲ್ಲ ಅಂತ ಅನಿಸ್ತಾ ಇರುತ್ತೆ. ಬಟ್ ಆ ಕ್ಷಣಕ್ಕೆ ಯೂನಿವರ್ಸ್ ಮತ್ತೆ ಎನರ್ಜಿಗಳು ಆ ಒಂದು ಡ್ಯಾನ್ಸ್ ಅನ್ನ ಮಾಡ್ತಾ ಇರ್ತವೆ. ನಿಮಗೆ ಇದೇ ತರದ ಬ್ರಹ್ಮಾಂಡಗಳ ವಿಷಯಗಳು ಮತ್ತು ಮನಸ್ಸಿನ ವಿಷಯಗಳು ಮತ್ತು ವಿಜ್ಞಾನದ ವಿಷಯಗಳು ಇಷ್ಟ ಆದಲ್ಲಿ ದಯವಿಟ್ಟು ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿ. ನನ್ನ ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು.